ಚಿತ್ರರಂಗದ ಮತ್ತೊಂದು ಆಘಾತ ಅಂತ ಹೇಳ್ಬೋದು. ಹೌದು, ನಟಿ ಪವಿತ್ರ ಲೋಕೇಶ್ ಅವ್ರಿಗೆ ಆಗಿದ್ದು ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪವಿತ್ರ ಲೋಕೇಶ್ ಅವರು ಇತ್ತೀಚೆಗೆ ಒಂದು ಸುದ್ದಿಯಲ್ಲಿದ್ದರು. ಅದೇನಪ್ಪ ಅಂತಂದರೆ ಅವರು ಮದುವೆ ಸುದ್ದಿಯಲ್ಲಿ ಅಂತಲೇ ಕೂಡ ಹೇಳ್ಬೋದು. ಅದನ್ನೇ ನೀವೆಲ್ಲ ನೋಡೇ ಇರ್ತೀರಾ. ಇನ್ನು ಇದೇ ಸಂದರ್ಭದಲ್ಲಿ ಈಗ ಮತ್ತೊಂದು ಈಗ ಸುದ್ದಿಯಲ್ಲಿದ್ದಾರೆ ಅಂತ ಹೇಳ್ಬೋದು. ಹೌದು, ಪವಿತ್ರ ಲೋಕೇಶ್ ಅವರು ಇದ್ದಕ್ಕಿದ್ದಂಗೆ ಕಣ್ಮರೆಯಾದಂಥ ವಿಚಾರವಾಗಿ ಇನ್ನಿಲ್ಲ ಹೋಗಿದ್ದಾರೆ ಅಂತಲೇ ಕೂಡ ಇರ್ಬೋದು ಸ್ನೇಹಿತರೆ. ಹೌದು, ಹಾಗಾದರೆ ಪವಿತ್ರ ಲೋಕೇಶ್ ಅವ್ರಿಗೆ ಏನಾಯಿತು ಅಂತ ನೋಡ್ತಾ ಬಂದರೆ, ನರೇಶ್ ಅವರಿಗೆ ಈಗ ಮದುವೆ ಆದ ನಂತರ ಈಗ ಕೋಟ್ಯಾಧಿಪತಿಯಾಗಿದ್ದಾರೆ. ಇನ್ನು ಅದರಲ್ಲಂತೂ ಎರಡು ಮಾತಿಲ್ಲ. ಇನ್ನು ಇದೇ ಸಂದರ್ಭದಲ್ಲಿ ಅವ್ರ ಬಗ್ಗೆ ಮತ್ತೊಂದು ವಿಚಾರ ಏನಪ್ಪ ಬರ್ತಿರೋದು ಅಂದರೆ, ಚಿತ್ರರಂಗದಿಂದ ನೀವು ನೋಡಿರ್ಬೋದು, ಕನ್ನಡ ಚಿತ್ರರಂಗ ಸಂಪೂರ್ಣವಾಗಿ ದೂರ ಒಂದು 15 ವರ್ಷಗಳ ಕಳೀತಾ ಹೋಯಿತು. ಹೀಗಾಗಿ ಇನ್ನು ನೆನಪಿಗೆ ಮಾತ್ರ ಇಂದು ಉಳಿದಿದ್ದಾರೆ ನಮ್ಮ ಪವಿತ್ರ ಲೋಕೇಶ್ ಅವರು ಅಂತಲೇ ಹೇಳ್ಬೋದು. ಹೌದು, ಪವಿತ್ರ ಲೋಕೇಶ್ ಅವರು ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿರುವಂಥ ಅದ್ಭುತವಾದ ನಾಯಕಿ. ಸುಮಾರು 150ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದರು. ಅದು ವೈಯಕ್ತಿಕ ಜೀವನದಲ್ಲಿ ಎಡದಂಥ ಕಾರಣವಾಗಿ ಸದ್ಯ ಈಗ ನರೇಶ್ ಅವರ ಜೊತೆ ಹೋಗಿ ಜೀವನವನ್ನು ಸೆಟ್ಲ್ ಮಾಡಿಕೊಂಡು ಈಗ ಕೋಟ್ಯಾಧೀಶರಾಗಿದ್ದಾರೆ. ಎಲ್ಲರೂ ಕೂಡ ಬಿಸ್ನೆಸ್ ಮಾಡಿ ಸೆಟ್ಲ್ ಆದರೆ ನಮಗೆ ಪವಿತ್ರ ಲೋಕೇಶ್ ಅವರು ಎರಡನೇ ಮದುವೆಯಾಗಿ ಚಿತ್ರರಂಗದಿಂದ ದೂರ ಉಳಿದು ಕೋಟ್ಯಾಧಿಪತಿಯಾಗಿದ್ದು ಇವತ್ತು ಇತಿಹಾಸ.